ಎಲ್ಲರಿಗೂ ನಮಸ್ಕಾರ. ರೇಖಾ ಕಿಚನ್ ಮ್ಯಾಂಗ್ಳೂರ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ತುಂಬ ಸಲ ಬಿರಿಯಾನಿ ತಿಂದಿರ್ಬೋದು, ಆದರೆ ಈ malai chicken biryani ಒಂದು ಸಲ ಮಾಡಿ ನೋಡಿ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಆದರೆ ನಾನಿವತ್ತು ತುಂಬ ಸುಲಭ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಇವತ್ತು malai chicken biryani ಮಾಡಲಿಕ್ಕೆ ಇದರಲ್ಲಿ 3/4 kg Hyderabad biryani rice ಇದೆ. ಇದನ್ನು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಆ ನಂತರ ಇದಕ್ಕೆ ನಾನಿಲ್ಲಿ ನೀರು ಹಾಕ್ತಾ ಇದ್ದೇನೆ. ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನು ಅರ್ಧ ಗಂಟೆ ಆದರೂ ನೆನೆಯಲಿಕ್ಕೆ ಇಡಬೇಕು. ಹೈದರಾಬಾದ್ ಬಿರಿಯಾನಿ ರೈಸ್ ಅರ್ಧ ಗಂಟೆ ನೆನೆಯಲೇಬೇಕು. ಅದಕ್ಕಿಂತ ಜಾಸ್ತಿ ಒಂದು ಕಾಲು ಗಂಟೆ ಜಾಸ್ತಿ ನೆನೆಸಿದರೂ ಪರವಾಗಿಲ್ಲ. ಇಲ್ಲಿ ನಾನು 1/4 ಕಪ್ಪು ಹಾಲಿನ ಕೆನೆ ತಗೊಂಡಿದ್ದೇನೆ. ಇದು ನಾನು ಮನೆಯಲ್ಲೇ ತೆಗೆದಿಟ್ಟ ಹಾಲಿನ ಕೆನೆ. ಮನೆಯಲ್ಲಿ ತೆಗೆದಿಟ್ಟ ಹಾಲಿನ ಕೆನೆ ಇಲ್ಲದಿದ್ದರೆ ಇದರ ಬದಲಿಗೆ ಅಮೂಲ್ ಅಥವಾ ನಂದಿನಿ ಮಿಲ್ಕ್ ಕ್ರೀಮ್ ಸಿಗುತ್ತೆ, ಅದನ್ನು 1/4 ಕಪ್ ಯೂಸ್ ಮಾಡಿದರೆ ಆಯಿತು. ಈಗ ಇದನ್ನು ಮಿಕ್ಸಿಯಲ್ಲಿ 2 ಸುತ್ತು ಗ್ರೈಂಡ್ ಮಾಡಿ ತಂದಿದ್ದೇನೆ. ಈಗ ಅದೇ ಮಿಕ್ಸಿ ಜಾರಿಗೆ 7-8 ಕಾಯಿ ಮೆಣಸು ಹಾಕ್ತಾ ಇದ್ದೇನೆ, ಅಥವಾ ನಮ್ಮ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸು ಹಾಕಿ ಇದನ್ನು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡಿ ತರಬೇಕು. ನೋಡಿ ಈ ರೀತಿ. ಇದರಲ್ಲಿ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿದ 3/4 kg chicken ಇದೆ. ಇದನ್ನು ಚೆನ್ನಾಗಿ ತೊಳೆದ ನಂತರ ಸ್ವಲ್ಪ ನೀರು ಇಳಿದು ಹೋಗಲಿಕ್ಕೆ ಸ್ಟ್ರೈನರ್ಗೆ ಹಾಕಿಟ್ಟು ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಈಗ ಇದಕ್ಕೆ ಮೊದಲಿಗೆ ಈ ಗ್ರೈಂಡ್ ಮಾಡಿದ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ರೆಡ್ ಚಿಲ್ಲಿ ಹಾಕದಿರುವ ಬಿರಿಯಾನಿ ಮಸಾಲ ಯೂಸ್ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಶಾಹಿ ಬಿರಿಯಾನಿ ಮಸಾಲ 1.5 ಚಮಚದಷ್ಟು ಹಾಕ್ತಾ ಇದ್ದೇನೆ. ಈ malai biryani ಕಲರ್ ಬೇಡ, ಬಿಳಿಯಾಗಿ ಇರಬೇಕು. ಹಾಗಾಗಿ ಬಿರಿಯಾನಿ ಮಸಾಲ ಪ್ಯಾಕೆಟ್ನ ಮೇಲೆ ಬರೆದಿರ್ತಾರೆ ಏನೇನು ಮಸಾಲೆ ಇದೆ ಅಂತ. ಅದರಲ್ಲಿ ರೆಡ್ ಚಿಲ್ಲಿ ಇರದೇ ಇರುವಂಥ ಯಾವುದೇ ಬಿರಿಯಾನಿ ಮಸಾಲ ಪುಡಿ ಯೂಸ್ ಮಾಡ್ಬೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ 3/4 ಕಪ್ನಷ್ಟು ಮೊಸರು ಹಾಕ್ತಾ ಇದ್ದೇನೆ. ಮೊಸರು ತುಂಬ ಹುಳಿ ಇರಬಾರ್ದು. ಹಾಗೆಯೇ 1/4 ಚಮಚಗಿಂತಲೂ ಸ್ವಲ್ಪ ಕಡಿಮೆ ಅರಶಿನ ಪುಡಿ ಹಾಕಿದ್ದೇನೆ. 1 ಚಮಚದಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೇನೆ. ಈಗ ಗ್ರೈಂಡ್ ಮಾಡಿಟ್ಟ 1/4 ಕಪ್ನಷ್ಟು ಹಾಲಿನ ಕೆನೆ ಹಾಕ್ತಾ ಇದ್ದೇನೆ. ಹಾಗೆಯೇ 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೇನೆ. ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಬೋದು. ಹಾಗೆಯೇ 1/4 ಚಮಚದಷ್ಟು ಶಾಯಿ ಜೀರಾ ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ಬಿರಿಯಾನಿ ಒಳ್ಳೆಯದಾಗ್ತದೆ. ಇದ್ದರೆ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಒಂದು ಸಲ ಮಿಕ್ಸ್ ಆದ ನಂತರ ಈಗ ಇದನ್ನು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ಇಲ್ಲಿ 6 ಈರುಳ್ಳಿಯನ್ನು ನಾನು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ಉದ್ದಕ್ಕೆ ತುಂಬ ಸಪೂರವಾಗಿ ಕಟ್ ಮಾಡಿಕೊಳ್ಬೇಕು. ಬಿರಿಯಾನಿಗೆ ಈರುಳ್ಳಿ ಕಟ್ ಮಾಡುವಾಗ ನೋಡಿ ಈ ರೀತಿ ಮಧ್ಯದ ಇದು ಪಾರ್ಟ್ಸನ್ನು ತೆಗೆದು ಬಿಡಬೇಕು. ಇದು ತೆಗೆದು ಕಟ್ ಮಾಡಿದರೆ ಈರುಳ್ಳಿ ನಮಗೆ ಫ್ರೈ ಮಾಡುವಾಗ ಸೆಪ್ರೇಟಾಗಿ ಸಿಗ್ತದೆ. ಆನಂತರ ತುಂಬ ಸಪೂರವಾಗಿ ಇದನ್ನು ಕಟ್ ಮಾಡಿಕೊಳ್ಬೇಕು ನೋಡಿ.
ಚಿಕನ್ ಮ್ಯಾರಿನೇಟ್ ಮಾಡುವುದನ್ನು ನಮಗೆ ಮರುದಿನ ಅರ್ಜೆಂಟ್ ಅಡುಗೆ ಆಗಬೇಕಿದ್ರೆ ಮುಂದಿನ ದಿನ ರಾತ್ರಿ ಅದನ್ನು ಮ್ಯಾರಿನೇಟ್ ಮಾಡಿ ಫ್ರಿಜ್ನಲ್ಲಿ ಇಡ್ಬೋದು. ಈಗ ನೋಡಿ, ಈರುಳ್ಳಿ ಕಟ್ ಮಾಡಿ ಆಗಿದೆ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯನ್ನು ಬಿಸಿಯಾಗಲು ಇಟ್ಟು ಇದಕ್ಕೆ ನಾನು 1/4 ಕಪ್ನಷ್ಟು ಅಂದರೆ 4 ಟೇಬಲ್ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಕುಕ್ಕಿಂಗ್ ಆಯಿಲ್ ಸ್ವಲ್ಪ ಬಿಸಿಯಾದ ನಂತರ ಈ ಕಟ್ ಮಾಡಿಟ್ಟ ಎಲ್ಲ ಈರುಳ್ಳಿಯನ್ನು ಹಾಕಿಕೊಂಡು ಇದು ಗೋಲ್ಡನ್ ಕಲರ್ ಆಗೋ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇವಾಗ ನೋಡಿ, ಇದು ಈ ರೀತಿ ಕಲರ್ ಬಂದಿದೆ. ಇಷ್ಟು ಬರುವಾಗ ಗ್ಯಾಸನ್ನು ಫುಲ್ಲು ಸ್ಲೋ ಮಾಡಿ, ಇದಕ್ಕಿಂತ ಜಾಸ್ತಿ ಫ್ರೈ ಮಾಡಿದರೆ ಮತ್ತೆ ಕಪ್ಪಗಾಗಿ ಬಿಡ್ತದೆ. ಹಾಗಾಗಿ ಇದರಲ್ಲಿ ಈಗ ನಾನು ಮುಕ್ಕಾಲು ಭಾಗದಷ್ಟು ಈರುಳ್ಳಿಯನ್ನು ತೆಗೆದಿಡ್ತೇನೆ ಬೇರೆ ಪ್ಲೇಟಿಗೆ. ಈಗ ಕಾಲು ಭಾಗದಷ್ಟು ಮಾತ್ರ ಈರುಳ್ಳಿಯನ್ನು ಇದರಲ್ಲಿ ಬಿಟ್ಟಿದ್ದೇನೆ. ಈಗ ಇದರ ಜೊತೆನೆ ಮ್ಯಾರಿನೇಟ್ ಮಾಡಿದ ಚಿಕನ್ ಹಾಕಿಕೊಳ್ಬೇಕು. ಈಗ ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಮೊಸರು ಯೂಸ್ ಮಾಡುವಾಗ ತುಂಬ ಹುಳಿ ಇರುವಂಥ ಮೊಸರನ್ನು ಯೂಸ್ ಮಾಡಬಾರ್ದು. ಈಗ ಇದಕ್ಕೆ ನಾನಿಲ್ಲಿ ಅರ್ಧ ಲಿಂಬೆಯ ರಸವನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಬೇಡ, ಅರ್ಧ ಲಿಂಬೆ ರಸ ಹಾಕಿದರೆ ಸಾಕು. ಆನಂತರ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿಯಾಗಿದೆಯೇ ನೋಡಿಕೊಂಡು ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಒಟ್ಟಿಗೆ 15 ನಿಮಿಷದವರೆಗೆ ಮೀಡಿಯಂ ಫ್ಲೇಮಲ್ಲಿ ಬೇಯಿಸಿಕೊಳ್ಬೇಕು. ನೀರು ಹಾಕಬೇಕಾಗಿಲ್ಲ, ಇದು ಚಿಕನ್ ನೀರು ಬಿಡ್ತದೆ. ಇನ್ನೊಂದು ಗ್ಯಾಸ್ ಸ್ಟೌವಲ್ಲಿ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಈಗ ನೀರು ಕುದಿ ಬಂದಿದೆ. ಈಗ ಇದಕ್ಕೆ ಒಂದು ಸ್ಟಾರ್ ಅನೈಸ್, 6 ಲವಂಗ, ಒಂದೆರಡು ತುಂಡು ದಾಲ್ಚಿನ್ನಿ, ಹಾಗೆ 3 ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಲಿಂಬೆಯ ರಸವನ್ನು ಹಾಕ್ತಾ ಇದ್ದೇನೆ. ಲಿಂಬೆ ರಸ ಹಾಕೋದ್ರಿಂದ ಅನ್ನ ಉದುರುದುರಾಗಿ ಬರ್ತದೆ ಮತ್ತು ರುಚಿ ಚೆನ್ನಾಗಿರ್ತದೆ. ಈಗ ಇದಕ್ಕೆ ನೆನೆಸಿಟ್ಟ ಹೈದರಾಬಾದ್ ಬಿರಿಯಾನಿ ರೈಸ್ ಹಾಕ್ತಾ ಇದ್ದೇನೆ. ರೈಸ್ ಹಾಕಿದ ತಕ್ಷಣ ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪನ್ನು ಹಾಕುವಾಗ ಈ ನೀರಿನ ಹದಕ್ಕೆ ಉಪ್ಪನ್ನು ನೋಡಿ ಹಾಕಿಕೊಳ್ಬೇಕು. ಉಪ್ಪು ಹಾಕಿದ ನಂತರ ಒಂದ್ಸಲ ಮಿಕ್ಸ್ ಮಾಡಿ. ಇಲ್ಲಿ ಇನ್ನೊಂದು ಗ್ಯಾಸ್ ಸ್ಟವಲ್ಲಿ ಚಿಕನ್ ಕೂಡ ಅರ್ಧ ಅಂಶ ಬೆಂದಿದೆ ನೋಡಿ. ಈಗ ಇದಕ್ಕೆ 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಇನ್ನೂ ಇದು 5 ನಿಮಿಷ ಬೇಯಲಿಕ್ಕೆ ಇದೆ, ಹಾಗಾಗಿ 5 ನಿಮಿಷದ ನಂತರ ಗ್ಯಾಸ್ ಆಫ್ ಮಾಡ್ತೇನೆ. ಈಗ ಈ ರೈಸ್ ಬೆಂದಿದೆ. ಇದು ಪೂರ್ತಿ ಬೇಯಿಸಲಿಕ್ಕಿಲ್ಲ, 80% ಬೆಂದಿದ್ರೆ ಸಾಕು ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಈಗ ಈ ಚಿಕನ್ ಗ್ರೇವಿ ಜೊತೆ ಈ ರೈಸನ್ನು ಹಾಕಿಕೊಳ್ಬೇಕು. ಈ ರೈಸನ್ನು ಬಸಿಯಬೇಕಾಗಿಲ್ಲ ನೋಡಿ, ಈ ರೀತಿ ಡೈರೆಕ್ಟಾಗಿ ತೆಗೆದು ನಾನು ಚಿಕನ್ ಗ್ರೇವಿ ಜೊತೆ ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿ ರೈಸನ್ನು ಚಿಕನ್ ಗ್ರೇವಿ ಜೊತೆ ಹಾಕಿಕೊಂಡ್ರೆ ಈ ಬಿರಿಯಾನಿ ಡ್ರೈ ಆಗೋದಿಲ್ಲ.
ಈಗ ಮುಕ್ಕಾಲು ಭಾಗ ರೈಸ್ ಹಾಕಿಕೊಂಡು ಒಂದು ಸಲ ಈ ರೀತಿ ಸೆಟ್ ಮಾಡಿದ ನಂತರ ಇದಕ್ಕೆ 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದ ನಂತರ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನು ಮುಕ್ಕಾಲು ಭಾಗದಷ್ಟು ಹಾಕ್ತಾ ಇದ್ದೇನೆ. ಆನಂತರ ಸ್ವಲ್ಪ ಕಟ್ ಮಾಡಿದ ಪುದೀನವನ್ನು ಹಾಕ್ತಾ ಇದ್ದೇನೆ. ಈಗ ಇನ್ನು ಉಳಿದ ಎಲ್ಲ ರೈಸನ್ನು ಇದರ ಮೇಲೆ ಈ ರೀತಿ ಹಾಕ್ತಾ ಇದ್ದೇನೆ. ಎಲ್ಲ ರೈಸ್ ಹಾಕಿದ ನಂತರ ಉಳಿದ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನು ಕೂಡ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಒಂದೆರಡು ಚಮಚದಷ್ಟು ತುಪ್ಪವನ್ನು ಮೇಲಿನಿಂದ ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ಬಿರಿಯಾನಿಗೆ ದಮ್ಮು ಕೊಡಲಿಕ್ಕೆ ನಾನು ಅಲ್ಯೂಮಿನಿಯಂ ಫಾಯಿಲನ್ನು ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ 2 ಪೀಸ್ ಕಟ್ ಮಾಡಿ ಪಾತ್ರೆಗೆ ಮುಚ್ಚಿಕೊಳ್ತಾ ಇದ್ದೇನೆ. ಟೈಟಾಗಿ ಇದನ್ನು ಮುಚ್ಚಿಕೊಳ್ಬೇಕು. ಇದನ್ನು ಮುಚ್ಚಿದ ನಂತರ ಇದರ ಮೇಲೆ ಇದರ ಮುಚ್ಚಳವನ್ನು ಇಡಬೇಕು. ಆ ನಂತರ ಒಂದು ಭಾರವಾದ ಏನಾದರೂ ಒಂದು ಈ ರೀತಿ ನೋಡಿ, ಏನಾದರೂ ಭಾರವಾದದ್ದನ್ನು ಇಡಬೇಕು. ಆನಂತರ ಗ್ಯಾಸ್ ಆನ್ ಮಾಡಿ ಒಂದು ಹಳತು ತವ ಯಾವುದಾದ್ರೂ ಇದ್ದರೆ ಅದನ್ನು ಹೀಗೆ ಇಟ್ಟು ಅದರ ಮೇಲೆ ಈ ಬಿರಿಯಾನಿ ಪಾತ್ರೆಯನ್ನು ಇಡಬೇಕು. ಆಗ ನಿಮಗೆ ಬಿರಿಯಾನಿ ಕೆಳಗಿಂದ ತಳ ಹಿಡಿಯುವುದಿಲ್ಲ. ಈಗ ಗ್ಯಾಸ್ ಮೇಲೆ ಇಟ್ಟ ನಂತರ ಫಾಸ್ಟಲ್ಲಿ ಇದನ್ನು 5 ನಿಮಿಷ ಬೇಯಿಸಿಕೊಳ್ಬೇಕು. ಆ ನಂತರ ಗ್ಯಾಸ್ ಫುಲ್ಲು ಸ್ಲೋ ಮಾಡಿ 10 ನಿಮಿಷ ಬೇಯಿಸಿಕೊಂಡು ನಂತರ ಗ್ಯಾಸ್ ಆಫ್ ಮಾಡಿ ಒಟ್ಟಿಗೆ 15 ನಿಮಿಷ ಇದನ್ನು ಬೇಯಿಸಿಕೊಳ್ಬೇಕು. ಈಗ ಇದನ್ನು 15 ನಿಮಿಷ ಬೇಯಿಸಿದ ನಂತರ ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ತಕ್ಷಣ ಮುಚ್ಚಳ ತೆಗಿಲಿಕ್ಕಿಲ್ಲ, 5 ನಿಮಿಷ ಬಿಟ್ಟು ಇದರ ಮುಚ್ಚಳ ತೆಗಿಬೇಕು. ಈಗ ನೋಡಿ, ಇಲ್ಲಿ ಗ್ಯಾಸ್ ಆಫ್ ಮಾಡಿ 5 ನಿಮಿಷ ಆಗಿದೆ. 5 ನಿಮಿಷದ ನಂತರ ಇಲ್ಲಿ ನಾನು ಮುಚ್ಚಳ ತೆಗಿತಾ ಇದ್ದೇನೆ. ನೋಡಿ, ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ. ರೈಸ್ ಕೂಡ ಪರ್ಫೆಕ್ಟ್ ಆಗಿದೆ. ಹಾಗೆಯೇ ಬಿರಿಯಾನಿ ಕೂಡ ಕಲರ್ ನೋಡಿ ಬಿಳಿ ಬಿಳಿಯಾಗಿ ಇದೆ. ಇದು ಕಲರ್ ಹಾಕಲಿಕ್ಕಿಲ್ಲ ನೋಡಿ, ಈ ರೀತಿ ಬಿಳಿಯಾಗಿ ಇರಬೇಕು. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿದೆ. ಇದನ್ನು ಮಾಡಿ ತಿನ್ನದವರು ಈ malai biryani ಒಂದ್ಸಲ ಖಂಡಿತ ಮಾಡಿ ತಿನ್ನಿ, ತುಂಬಾ ರುಚಿಯಾಗಿರ್ತದೆ, ಒಳ್ಳೆಯದಾಗ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha Kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.